ಹದಿನೈದು ದಿವಸದಿಂದ ಈ ಬಸ್ಸುಗಳಿಗೆ ನಿರ್ಬಂಧ ಹಾಕಿದ್ರಿಂದಾಗಿ ನಮ್ಮ ಈ ಭಾಗದ ಗ್ರಾಮಸ್ಥರಿಗೂ, ಶಾಲಾ ಮಕ್ಕಳಿಗೂ, ವಿಶೇಷವಾಗಿ ಈ ದೇವಸ್ಥಾನದ ಬರುವಂಥ ಭಕ್ತಾಭಿಮಾನಿಗಳಿಗೆ ತುಂಬ ತೊಂದರೆ ಆಗಿದೆ. ಭಕ್ತಾಭಿಮಾನಿಗಳು ಮಂಗಳೂರಿಂದ ಬರುವಾಗ ಅಲ್ಲಿ ಅಡ್ಡೂರಲ್ಲಿ ನಿಲ್ಲಿಸ್ತಾರೆ. ಆಮೇಲೆ ಇಲ್ಲಿಂದ ಬಿಶ್ವಡದ ಬ ಮತ್ತು ಬೇರೆ ಬಸ್ಸಲ್ಲಿ ಹೋಗುವ ಆ ವ್ಯವಸ್ಥೆಗಾಗಿ ನಮ್ಮ ಶಾಸಕರೊಂದು ಅವರ ವೈಯಕ್ತಿಕ ನೆಲೆಯಲ್ಲಿ ಒಂದು ಬಸ್ನ ವ್ಯವಸ್ಥೆ ಮಾಡಿದ್ದಾರೆ. ಆದರೂ ಸಹ ಈ ಜಿಲ್ಲಾಡಳಿತ ಇನ್ನೂ ಯಾಕೆ ಇದಕ್ಕೆ ಸರಿಯಾದ ಒಂದು ಕ್ರಮ, ಮೊನ್ನೆ ಜಿಲ್ಲಾಧಿಕಾರಿಯವರು ಬಂದಿದ್ದಾರೆ, ಬಂದು ನಮಗೆ ಮೊನ್ನೆ ಮಂಗಳವಾರದ ಹೊತ್ತು ಬರ್ತಾರೆ, ಮಂಗಳವಾರ ಹೋಗಿ ಈಗ ನಾಲ್ಕೈದು ದಿವಸ ಮುಂದೆ ಹೋಯಿತು, ಇನ್ನೂ ಆ ಕ್ರಮ ಕೈಗೊಳ್ಳಲಿಲ್ಲ. ಅದನ್ನು ಅದನ್ನೊಂದು ಆ, ಆ, ನಮ್ಮ ಸೇತುವೆಯ ಒಂದು ಆ, ಯಾವ ರೀತಿ ತೊಂದರೆ ಆಗಿದೆ ಅಂತ ಹೇಳುವಂಥ ಮಿಷನ್ ಬರ್ತದೆ ಅಂತ ಹೇಳಿದ್ದಾರೆ, ಅದು ಇನ್ನೂ ಬರಲಿಲ್ಲ. ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ಇದನ್ನು ಅವರನ್ನು ಸರಿಯಾಗಿ ನಮಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಮನವಿ ಮಾಡ್ತಾ, ಆ ಒಂದು ವೇಳೆ ಇನ್ನೂ ಅವರು ನಮಗೆ ಸ್ಪಂದನೆ ಕೊಡದಿದ್ದರೆ ನಾವೀಗ ಮುಂದಿನ ದಿವಸಗಳಲ್ಲಿ ನಾವು ಅದಕ್ಕೆ ಒಂದು ಉಗ್ರ ನಮ್ಮ ಇಡೀ ಗ್ರಾಮಸ್ಥರು ಎಲ್ಲರೂ ಸೇರಿ, ಎಲ್ಲ ಪಕ್ಷ ಎಲ್ಲ ಯಾವ- ಯಾವುದೇ ನಾವು ಇದರಲ್ಲಿ ಇದು ಎಲ್ಲ ಸೇರಿ ನಾವು ಒಂದು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳುವಂಥ ಈ ಮಾತನ್ನು ಈ ಮೂಲಕ ನಾವು ತಿಳಿಸ್ತೇವೆ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.